ಜೀವನ ಹೊಡಿತಿದ್ದ ಅವ.
ಹಾ
ಯಪ್ಪ ನೆನಸ್ಕೊಂಡ್ರಿ ನಾ ಬಿ ನನಗ ಇದನ್ನೇ ಆದಂಗ
ಅಲ್ಲೇ ತಗೊಂಡಿದೆ ಅಂತ ನನಗೆ.
ಜೀವ ಹೊಡಿತಿದ್ದವ. ಇವತ್ ಇವತ್ತೊಂದಿನ ನೋಡುನು ಯಾವ ಗಿರಾಕ್ ಬಂದು ಬಂದು ಚಲೋ ಆತದ, ಇಲ್ಲ ನಾಳೆ ಒಂದಿನ ಹೆಣ್ಣಾಳ್ ಸಂಗಡ ಕಸಕ್ ಹೋಗ್ಬೇಕಾಗ್ತದ.
ಹ್ಮ್ ಹಾ
ನಾವ್ ಉದ್ಕಡಿ ಊದ ಅದು ತರ್ಲಕ್ ರೊಕ್ಕ ಇಲ್ಲ ಸದ್ ಅಂತಕ.
ಯಾ ಎಂತ ಚಂದ ಹೊಂಟಿದ್ನ ನಿನ್ ಸಂಗಡ ಕೂಡಿ ಇಲ್ಲಿ ಊದ್ ಹಾಕ್ಲಿ ಕೂತಿದೆ ಕೂತಿದೇವ್ ಇಲ್ಲಿ.
ನನಗರ ಏನ್ ಹೋ ಮಾರ ಬಂದು ಯಾವ ಬಕ್ರ ಒಂದ್ ನಾಲ್ಕರ್ ಸಾವಿರ ಆತವ, ನಿನ್ ಒಂದ್ ಸಾವಿರ ನನ್ ಒಂದ್ ಸಾವಿರ ಆತವ, ಸುಮ್ ಚೈನಿ ಆತತ ನಾ ಮಾಡಿದ ನಂದು ತಪ್ಪೈತಿ.
ಮಬ್ಬ ಬಡಿಸಿಕೆ ಸುಮ್ಕೊಂಡ್ರು.
ನೋಡಿ ಯಾರು ಬಂದ ಅಂತ ತೊಂಬ ಹೋಗು ಸುಮ್ಮ ಅಟ್ರ ಪುರ್ತ ಅಟ್ರೆ ಆಲಿ.
ಯಾವ ಒಂದು ಬರ್ಲಿಗ್ಯಾವ
ಅವ್ ಬಂದು ನಿನ್ನೆ ಎರಡು ನಾವು ಜೀವನ ಹೊಡ್ಲಿಕ್ ನಿಂತಾವ ಎರಡು ಹುಡುಗ ಹತ್ತು ರೂಪಾಯಿ ದಕ್ಷಿಣ ಕೈಲಿ ಆಲಿಲ್ ಕರೆ ಹೋಗು ನೋಡ್ಬ ಹೋಗ ಹಸನ ಯಾವ್ರ ಯಾವನು ಹೋಗಿ ಹಿಡ್ಕೊಂಬಾ ಒತ್ತಿ ಬಿಡ್ಬೇಡವಕ.
ನೋಡ ಅಲ್ಲಿ ಒಬ್ಬ ಬರ್ಲತ್ತಾನ ನೋಡ್ಕೊಂಡ್ ಬರ್ತಾವ ಹೋಗಿ.
ನಮಸ್ಕಾರ ರೀ ಎಲ್ಲರಿಗೂ. ಹೊಸ ಚಾನಲ್ ಹೊಸ ಪ್ರಯತ್ನ ಐತಿ, ಹೊಸ ಹೊಸ ಕಾಮಿಡಿಗಳು ಬಿಡ್ತಾ ಇರ್ತೀವಿ. ಎಲ್ರು ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ. ಆ ವಿಡಿಯೋಸ್ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಶೇರ್ ಕೂಡ ಮಾಡ್ರಿ.
ಲೈಕ್
ನಮಗೂ ಆ ಪ್ರೋತ್ಸಾಹ ಸಿಗ್ತೈತಿ ಹೊಸ ಹೊಸ ವಿಡಿಯೋ ಮಾಡಾಕ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ.
ಹಾ ಮಾಡ್ತಿ
ದೋಸ್ತ, ಎಲ್ಲಿ ಹೋದ್ರು ಮನಿ ಪರಿಸ್ಥಿತಿನ ಸುದ್ದಾಗಲ್ಲ ಅದು.
ಹೇಳ್ದು ಅಲ್ಲಿ ಇಲ್ಲೇ ಸ್ವಾಮಿ ಕೂತಾನ, ಹೋಗಿ ನೋಡಿ
ಅದೇ ಇಲ್ಲಿ ಇಲ್ಲಿ ಹಾರತ್ ಹೇಳ್ಯಾರ, ನೋಡುನ್ ಹೆಂಗನ.
ನೋಡಿ.
ನಿಂದು ಮತ್ತ ಏನ ಅಂಟಿದಾನ ಹೇಳತ್ತಿದಲ್ಲ
ಏನ್ ಆಂಟಿಯಪ್ಪ, ನಮ್ಮ ಅನಿವಾರ್ಯ ಬರ್ದಿಲ್ಲ.
ಹಿಂಗ ನಡಿ ನೋಡ, ಸುದ್ ಮಾಡ್ತಾನ ನೋಡಿ ಬರು ನಡಿ ಬಾ.
ಹ್ಮ್ ನೋಡ್ ನೋಡ್ ಬರ್ರಿ.
ಎರಡ್ ಬಂದವ್ ಬಕ್ರ ಇಲ್ಲಿ, ಅವಕ್ಕೆ ಎರಡ್ ಚಪ್ ಹಾಕೊಂಡ್ ಹೋಗ್ತೀವಿ ನಾವು. ಏ ನೀವ್ ಎದಕ್ ಬಂದಿರಿ ಇಲ್ಲಿ?
ನೀವ್ಯಾರ್ರಿ? ಇಲ್ಲಿ ದೇವ್ರ ಕೇಳೋರ್ ಸ್ವಾಮಿಗಳವ್ರ ಅದಕ್ ಬಂದೇವ್ರಿ
ಏ ಬರ್ರಿ, ಯಾವ್ದಾರ ಬರ್ಲ.
ಚಲೋ ಅದಾರಲ್ರಿ.
ಏ ಬಾ, ಒಂದು ಹುಷಿ ಹೋಗಿಲ್ಲ ಬಾ ನಮ್ ಗುರುಗಳದು.
ನೋಡ್ರಿ. ಎಲ್ಲಾ ಕಡೆ ಮಣ್ಣ ಹಾಕ್ಯಾರ ನಮ್ಗ, ಚಲೋ ಹೇಳ್ತಾನಲ್ರಿ ಮತ್ತ.
ಏ ಇಲ್ಲ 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 ನಮ್ ಗುರುಗಳಂತ ಬಂದ್ ಒಮ್ಮೆ ಕೇಳ ಕೇಳ್ಕೊಂಡ್ ಹೋಗ್ರಿ.
ನಡ್ರಿ ನೋಡ ಹೆಂಗ ಹೇಳ್ತಾರ.
ನೋಡ್ರಿ ನೋಡ್ರಿ.
ಕುಂಡ್ರಿ ಒಬ್ರು ಅಲ್ಲಿ ಕುಂಡ್ರಿ, ಅಲ್ಲಿ ಇಲ್ಲಿ ಕುಂಡ್ರಿ ನೋಡಿ ಇಲ್ಲಿ ಯಾರು ಯಾರ್ದು ಯಾರ್ದು ಕೇಳೋದು.
ಎಲ್ಲಿ ಕುಂಡ್ರದು? ಯಪ್ಪ, ಏ ಹಿಂಗ್ಯಾಕ್ ಹೋದೆ?
ಏ ಸಮ ಸಮಾಧಾನ. ನೀವ್ ಒಬ್ರೇ ಕುಂಡ್ರಿ ಅಲ್ಲಿ, ಮತ್ ಇಬ್ಬೊಬ್ರು ಅಲ್ಲಿ ಹೋದ್ರ ಹಂಗ.
ಯಾರದ
ಯಪ್ಪ ಸ್ವಾಮಿ ಆಡ್ತಾರ ನೀವ?
ಹಾ ಹೊಟ್ಟೆ ಹುಷಿ ಹೋಗಲ್ಲ.
ಮುಂಟನ
ಯವ್ವ
ಹೇಳತಮ್ಮ, ಏನ ಸಮಸ್ಯೆ ನಿಂದು?
ಸ್ವಾಮಿಗಳ, ಮನಿ ಪರಿಸ್ಥಿತಿ ಬಾಳ ಹೈರಾಣ ರೀ. ಎಲ್ಲಿ ಹೋದ್ರು ಒಟ್ಟ ಸುದ್ದಿ ಆಗಲ್ಲ ರೀ. ಹ್ಯಾಂಗ್ ಮಾಡೋದು? ನಿಮ್ ಕಡೆ ಬಂದೇವ್ರಿ, ಎಲ್ಲಾ ಕಡೆ ತಿರ್ಗಾಡಿ ಸಾಕಾಗ್ರಿ. ನೀವ್ ಚಲೋ ಹೇಳ್ತಿರತ್ತ ನಿಮ್ ಕಡೆ ಬಂದೇವ್ ನೋಡ್ರಿ.
ನಿಂದೇನ್ ದೊಡ್ಡ ಸಮಸ್ಯೆ ಅಲ್ಲ, ನಿನ್ ಸಮಸ್ಯೆ ಐತ ತಿಳ್ಕೊ, ನಿಂದ್ ಮಾಡ್ತೀನಿ. ನಿಂದೇನ ತಮ್ಮ ಸಮಸ್ಯೆ? ಜಳಕ ಮಾಡಿ ಬಂದಿದಿಲ್ಲ?
ಆಂಟಿ ಒಂದ್ ಎಬ್ಬಿಸ್ಲತ್ತೀನ್ರಿ, ಅದವ್ರಿ ಬರೀ ಹೊರಗ ಹೊರಗ ಒಳಗ ಹೊರಗ. ಆಕಿ ನೋಡ, ನಾನ್ ತಳಗ ಮ್ಯಾಗ ತಳಗ ಮ್ಯಾಗ ಆತೈತಿ. ಏನ್ ಮಾಡೋದು, ಎಬ್ಬಿಸಿ ಬೀಳ್ತಾ ಇಲ್ರಿ.
ಏ ಇವಂದೇ ಸಮಸ್ಯೆ ಬರ್ಸಿದ್ದಂಗ ಕಾಣಿಸ್ತಲ್ಲ ಇದ್ರಾಗ. ನಿಂದ ಏನೂ ಅಲ್ಲ, ನಿನ್ನ ಸಮಸ್ಯೆ ನಾ ಅಲ್ಲ, ಬರೇ ನನ್ನ ಶಿಷ್ಯ ಬಗೆಹರಿಸ್ತಾನ. ಅವ್ನು ಇವ್ನಿಗೆ ಹೇಳ್ದಂದ್ರ ಇವ ಮತ್ ನಿಮ್ಮ ಪಾಲ್ ಬೇಡ ಅದ್ರೊಳಗ ಅವನಿಗೆ ಮಾಡ್ಕೊಡ್ಲಕ್ಕ ಸುಮ್ಮ ಅಟ್ಟೆ ಐವತ್ತು ರೂಪಾಯಿದ ಮುಗಿತದ. ಏ ಇಲ್ಲ ಇಲ್ಲ, ನಾನೇ ಮಾಡ್ತೀನಿ ನೋಡ್, ನಿಂದು ನಾನೇ ಮಾಡ್ತೀನಿ, ಒಂದ್ ಮೊದಲ್ ಮುಗಿಸ್ತೀನಿ, ನಿಂದು ಆಮ್ಯಾಗ ನೋಡ್ತೀನಿ. ಹಾ ತಮ್ಮ, ನಿಂದ ಏನದ ಕೈತಾ?
ನೋಡು, ಸುದ್ದ ನಾ ಮಾಡ್ತ ಅವನ್ ಅವನ್ ಏನ್ ಕೇಳ್ಬಿಡ. ಅವ ಏರಸ್ತಾನ ನಿನಗ, ಬಾರ ಬಾರಸ ಪೂಟ ಏರ್ಸೇ ಬಿಡ್ತಾನ ನಿನಗ. ನಿನಗೆಲ್ಲ ಸುದ್ದ ನಾ ಮಾಡ್ಕೊಡ್ತಾನೆ ನಿನಗ.
ಅಂತೇರಿ ಬೀಳ್ತ ಇಲ್ರಿ?
ಅಂಟ್ಯಾಕ ಹಂಗ್ಯಾಕ್ ಬೀಳ್ತಿ? ಬರೇ ಒಂದ್ ಡವ್ ಶಾಂಪು ಹಾಕ್, ಬರೇ ಚಲ್ ತ- ತಳಗ ತಾನೇ ಜಾರ್ ಬೀಳ್ತಾವ.
ಅಲ್ಲಿ ದವ ಶಾಂಪ್ ಹಾಕ್ಲಿಕ್ಕೆ ಜಾಗ ಇಲ್ಲಿದ್ರ ಅವ್ರ ಮನೆ ಹೋಗ್ಲಿಕ್ಕೆ ನನಗೆ ಪರ್ಮಿಷನ್ ಇಲ್ಲ.
ಅದೆಲ್ಲ ನಿಂದ ಎಲ್ಲಾ ಸುದ್ದ ಮಾಡ್ತನ. ಮೊದಲ ಹಜಾರ್ ರೂಪಾಯಿ ದಕ್ಷಿಣ ಇಲ್ಲಿ.
ಏ ನೀ ಬ್ಯಾಡ ಹೋ ಶಿವ, ಅವ ನೀ ಪಾಣ ತಗೊಂಡಿ ಬರ್ತೀನಿ ಅವ್ರ ಕಡೆ ಹೋತ, ಆ ಮಹಾರಾಜ್ ಕಡೆ ಹೋತ, ಆ ಮಹಾರಾಜ್ ಕಡೆ ಹೋತ.
ಏ ಅವ ಬರೋಬರ್ಲೋ, ಅವ ಎಲ್ಲ ಸುದ್ದ ಮಾಡಂಗಿಲ್ಲ. ನಾ ಸುದ್ದ ಮಾಡ್ತ, ಬರೇ ನೋಡು, ಅಮ್ಮ ಕೇಳ್ಕೊಂಡ್ ನೋಡು.
ಸೊಮ್ಮ ಪನ್ ಪನ್ ಹಜಾರ್ ರೂಪಾಯಿದಾಗ ಮುಗೀತದ, ನೀ ಹಜಾರ್ ರೂಪಾಯಿ ಪೂಜೆ ಚಲಸ್ಲತ್ತಿದಿ. ಆ ಮಹಾರಾಜ್ ಕಡೆ ಹೋತ, ನೀ ನೀ ಅಲ್ಲಿ ಆನಂದ ಮಾಡ್ತಾನ.
ಹ್ಮ್, ಹೋಗಂದ್ರ ಅವ ಏರ್ಸ್ತಾನ ಮಣಗಂಡ ಹೋಗಂದ್ರ.
ಏರ್ಲಿ ಖರೆ ಅವನೇ.
ಯಾರ್ರಿ ಕೈ ನೋಡಿ ಹೇಳತ್ತಿರಲ್ಲ?
ಮದ್ವಿ ಆಗ್ಯದಿಲ್ಲ ತಮ್ಮ, ಯಾನ್ ಕೈಯಾಗ ಒಂದು ಗೆರಿನೇ ಉಳಿದಿಲ್ಲಲ್ಲ.
ಇನ್ನ ಮದ್ವಿ ಇಲ್ರಿ ಸ್ವಾಮಿಗಳ. ಯಾನ್ರಿ ಯಾನ್ ಎಬ್ಸಿರಿ ಗೆರೆ ಅಳಗ್ಯಾವ ಅಂತ ಹೇಳಿ. ಮೊನ್ನೆನು ಹಂಗೆ ಐತ್ರಿ, ಆಧಾರ್ ಕಾರ್ಡ್ ಅಲ್ಲಿ ಲಿಂಕ್ ಮಾಡ್ಲಿಕ್ ಹೋಗಿದ ಬಟ್ ಒತ್ಲತ್ತ ಬಟ್ಟೆ ಹತ್ತಲ್ಲ ಆಗ್ಯಾವ್ರಿ. ಹೆಂಗ್ ಅಳಗ್ಯಾವ ಅರವತ್ರಿ ಗೆರಿ, ನನಗೂ ಏನ್ ಗೊತ್ತ, ನೀವು ಒಂದ್ ನೋಡ್ರಲ್ಲ.
ಹಂಗ ಹೆಂಗ್ ಬಟ್ ಹತ್ತದಲ್ಲಿ ಗೆರಿ ಹೋಗಿ ತಳಕ್ ಕೂತಾವ. ನೀವು ಮತ್ತ ಬರೋಬರ್ನೇ ಆದ್ರ ಸುದ್ದ ಐತಲ್ಲ ಲೆಕ್ಕ. ಇದ್ರ ಕಲೆಗೆ ನೀನು ಹಿಡ್ದ ಅಂತ ಹಿಡಿಯೋದಪ್ಪ ಇದು ಆತದ. ಟೈಮ್ ತಿತ್ತದ ನೋಡು, ಒಂದ್ ಎರಡ್ ತಿಂಗಳು ಟೈಮ್ ತಿತ್ತದ.
ಇದೇನ್ ಮಾತಾಡ್ಲತ್ರಿ ಸ್ವಾಮಿಗಳ, ಗೆರಿ ತಳಕ್ ಕೂತಾವ ಹಿಂಗಾಗ್ಯದ. ನೀವ್ ದೇವ್ರ ಹೇಳೋರಿದ್ರಿ ಏನ್ ಏನ್ ತಿಳಿಯಲ್ಲೈತಲ್ರಿ ನನಗ. ಇನ್ನ ಎರಡ್ ತಿಂಗ್ಳ್ರಿ ಮತ್ತ ಎಲ್ಲಾ ಕಡೆ ಹೋಗಿ ಬಂದಿದ ಒಂದ್ ಒಂದ್ ವಾರನ ಮಾಡಿ ಕೊಡ್ತಾ ನೀವ್ ಎರಡ್ ತಿಂಗ್ಳ ಹೇಳತ್ತೀರಿ ಟೈಮ್. ಮತ್ ಯಾವಾಗ ಸುದ್ದಾಗೋದ್ ನಮ್ದು?
ಹಾ, ಒಂದ್ ವಾರನಾಗ ಅಂದಿದ್ರ ಮತ್ತ ಅಲ್ಲೇ ಮಾಡ್ಸೋಬೇಕಿಲ್ಲ, ಸ್ವಸ್ಥನಾಗ ಆತಿದ್ರ ನನ್ ಬಲ್ಯಕ್ ಬರ್ಲಿಕ್ ಹೋಗಿದಿ. ನಿನ್ನ ಸಮಸ್ಯೆ ಬಿರುಸದ ತಮ್ಮ, ಸಾಧಾರಣ ಸಮಸ್ಯೆ ಅಲ್ಲ. ನಿಂದು ಇಂಗ್ಳ ಗೂಟ್ ಬಡದ್ ಮಾಡ್ಯಾರ ಸಮಸ್ಯೆ ನಿಂದು. ಮೂರ್ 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 ತಳದಲ್ಲಿ ಒಯ್ದು ಮಾಡ್ಸ್ಯಾರ, ನೀ ಇಂಗ್ಳ ಗೂಟ್ ಬಡದ್ ಮಾಡ್ಸ್ಯಾರ ನಿನ್ಗ. ಅಂತದ್ ಕಮ್ಮ ಕಮ್ಮ ಆಗ್ಬೇಕಾದ್ರ ಎರಡ್ ತಿಂಗಳ ಮಿನಿಮಮ್ ಬೇಕು. ನಾನ ಕಮ್ ಹೇಳಿದನ, ಒಂದ್ ವಾರನಾಗ ಯಾವನ್ ಕೈಲಿನೂ ಆಗಲ್ಲದು.
ಸ್ವಾಮಿಗಳ ಇಂಗ್ಳ ಗುಂಟ್ ಬಡ್ದಾರ್ರಿ, ಎಲ್ಲಿ ಹೇಳಿಲ್ರಿ ಹಿಂಗ್ ಮಾಡ್ಸುದು ಮಟ್ಟುದು. ನೀವು ಭಾಳ ಶಾಣೆ ಇದಿರಪ್ಪ, ನಿಮ್ ಕಡೆ ಬಂದು ಧನ್ಯ ಆದ್ರನ. ಯಾನ್ ತೋತಿರ್ ತೋರಿ, ನನ್ ಸಮಸ್ಯೆ ಒಟ್ಟು ಬಗೆಹರಿಸ್ಬಿಡ್ರಿ.
ಇದಕ್ ಯಾರು ಬಾಳ್ ಹೇಳಿದ್ರೆ ಇದನ್ನು ಗಿರಾಕಿ ಓಡಂಗದ. ಇದಕ್ಕೊಂದ್ ಜರ ಅಷ್ಟೇ ಸ್ವಲ್ಪನಾಗ ಹೇಳ್ಬೇಕು ತಮ್ಮ. ನಿಂದ ಎರಡ್ ತಿಂಗಳನಾಗ ಸಮಸ್ಯೆ ಪರಿಹಾರ ಮಾಡ್ತೀನಿ, ಆದ್ರ ಖರ್ಚು ಬರ್ತದ. ಏನ್ ಖರ್ಚನ್ ಬಾಳ ಇಲ್ಲ. ಒಂದ್ ಎರಡ್ ಕಿಲೋ ಖಾರುಪ್ಪ, ಒಂದ್ ಎರಡ್ ಕಿಲೋ ಉಪ್ಪ, ಎರಡ್ ಉಂಬಾಣಿ ಪಾಕಿಟ, ಆಯ್ತು ಒಂದ್ ಎಂಟು ಪಾಕಿಟ್ ದಾರು ಇಟ್ಟು ತೊಂಬ. ಅಂತ ಅಂದ್ರ ಕಮ್ಮ ಆಗನ ಎರಡ್ ತೊಲಿ ಬಂಗಾರ ಹಾಕ್ಬೇಕು ದೇವ್ರಿಗೆ. ದೇವ್ರಿಗೆ ಇದೆಲ್ಲ ನನಗ್ ಕೇಳಿದ ತಿಳ್ಕೊಬೇಡ ನೀ, ಇದೆಲ್ಲ ದೇವ್ರಿಗೆ ಬಂಧು ಭಕ್ತರಿಗೆಲ್ಲ ದಾಸೋಹ ತಿಳಿದಿರ್ತದ, ಅದಕ್ಕೆಲ್ಲ ದೇವ್ರಿಗೆ ಇದೆಲ್ಲ ಇಡ್ಬೇಕಾಗ್ತದ. ಇಟ್ಟು ಮಾತ್ರ ತಂದ್ ಕೊಟ್ಟೆ ಅಂದ್ರ ನಿಂದ ಸಮಸ್ಯೆ ಬಗೆಹರಿಸಿ ಬಿಡ್ತೀನಿ.
ಸ್ವಾಮಿಗಳ ನಾ ಇಲ್ಲೇ ಇಲ್ಲೇ ಬಗ್ಲಿ ಏನ್ ಆ ಕಡೆ ಬರ್ತೀರಿ? ಇದೇನ್ ಹೇಳತ್ರಿ? ಅವ್ನು ಹೊಡೆದ್ ಬಿರ್ಸದಲ್ಲ ನಿಮದು. ನಾವು ಶಂಬರ್ ರೂಪಾಯಿದಾಗ ದೇವ್ರ ಹೇಳ್ತಾರ, ನೀವು ಕು- ಈಗ ಖಾರ ಚಿಕನ ದಾರು ನಿಮ್ಗ ಏನ್ ದೇವ್ ದೇವ್ರ ದಾರು ಕುಡಿತ ನಿಮ್ಗ? ನಡ್ರಿಲ್ಲ ಆ ಕಡೆ ಹೇಳತ್ರಿ ಇದು.
ಇಪ್ಪು ಗಿರಾಕಿ ಬ್ಯಾರೆನ ಕಾಣಿಸ್ತದ, ಬ್ಯಾರೆ ಹಿಡಿಸದಲ್ಲಿ ಇದು.
ಏ ಇದ್ಯಾನ ಬಿರುಸುಕೊಳ್ಳನ ಕಾಣಿಸ್ತದೋ ಶಿಷ್ಯ?
ಹಾ.
ನೋಡು ಬಗ್ಗತಾ ಇದು ಮಾಡ್ತಾ ಅಡ್ಸ್ಯಾನ ಗಣಸಿದ್ದು ಮರ ನೀ ಹಿಂಗ್ಯಾಕ ಊರ್ ಮಂದಿ ಇರ್ತದ, ನೀ ಏನ್ ನಡ್ಸಿದಿ ದೇವ್ರ ಮುಂದೆ ಎಂತದು? ನಿನ್ನ ಸಮಸ್ಯೆ ಪರಿಹಾರ ಮಾಡ್ಕೊಳಕ್ ಬಂದಿದೆ ಇಲ್ಲ? ಅಟ್ ಮಾಡ್ ಮಾಡ್ತೀನಿ ನಿನಗ, ನೀ ಅದೇ ನಾನ್ ಬೇಡ ಮಾಡೋದ್ ಬೇಕಾಗಿಲ್ಲ. ಅಟ್ ಹೇಳು ತೊಂಬೈದ ಒಂದ್ ದೊಡ್ಡ ತುಟ್ಟಿ ವಸ್ತು ದೇವ್ರಿಗೆ ಬೇಡತ್ತೇವ ನಮಗ ಜನ ಎಲ್ಲ ದೇವ್ರಿಗೆ.
ನಮಗಿಲ್ಲ.
ಅಲ್ಲ ಸ್ವಾಮಿ, ತಪ್ಪ ತಿಳ್ಕೊಂಡಿದ್ ಬಗ್ಗು ಅಂದ್ರ ಹಂಗಿಲ್ಲ, ಬಂದವ್ರಿಗೆಲ್ಲ ಇಟ್ಟು ದೇರಸ್ತೀರಿ, ಮತ್ ನಾ ಅದಕ್ಕೆ ಹಂಗ ಮಾತಾಡ್ದ. ಮತ್ ಇನ್ನ ಆದ್ರು ಅತ್ತಿ ದಾರು ತೊಂಬ ಇದ್ ತೊಂಬ ದೇವ್ರಿಗೆ ದಾರು ತೊಂಬ ಅತ್ತಿ ಇಟ್ಟು ಏರ್ಸ್ಲಿಕ್ಕೆ ಕೂತಿರಿ ನೀವು. ಹೆಂಗ್ ಓ ಹೆಂಗ್ ದೇವ್ರ ಹೇಳ್ತಾರ ಇವ್ರು?
ಯಾನ್ ಯಾನ್ ಮಾಡ ಮತ್ ಬಂದಿದ್ದೇವು ಸುಮ್ ಕೇಳಿ ಹೋಗುಣ.
ಹ್ಮ್ ನಡಿ ಆಯ್ತೋಳ, ಹೆಂಗಾರ ಹೇಳ್ರೋ ಮರ, ಕುಡ್ತೇವಳ ನಿಂದ ಏನಿದ್ ಕುಡ್ದು ಕುಡ್ತ ಒಟ್ ಹೇಳಿ.
ಹಾ ಹಿಂಗ ಮಾತಾಡು ಮರಯ್ಯ, ನೀ ಬಿಟ್ಟಿದಿ ಬ್ಯಾರೆ ಹಂಗಾರ್ಕೆ ಹೊಂಟಿದಿ, ನಮಗ್ ಹುಚ್ಚ ಹಿಡ್ದಿತ್ತಲ್ಲ. ಆಯ್ತು ನಿಂದ್ ಪರಿಹಾರ ಮಾಡ್ಕೊಡ್ತೀನಿ. ಇತ್ತೋ ಇದು ನಿಂಬಿಕಾಯಿ ಅರ್ಧ ಹೋಳ ಜಳಕ ಮಾಡು, ಅರ್ಧ ಮನಿ ಎಲ್ಲ ನೀರ್ ಮಾಡಿ ಹೊಡಿ. ಇವ್ ಮೂರ್ ಮೆಣಸಿನ್ಕಾಯಿ ನೋಡ್ ತಗೊಂಡ್ ದಿನ ಇವತ್ತ ನಾಳೆ ನಾಡ್ದ ಮೂರು ದಿನ ಮುಂಜಾನೆ ಒಂದೊಂದ್ ಕುಂಡೆ ಏರ್ಸೋ ತಾನೇಕ ಮಾತ ನಿಂದು. ಇದು ಏರ್ಸೋಣಕ್ಷಂದ್ರ ನೀ ಯಾರಿಗ್ ಹೇಳ್ಬೇಡ, ಯಾರ ಮುಂದೆ ಯಾರು ಮಾತಾಡ್ಕೋಬೇಡ. ಇಟ್ ಮಾಡ್ಕಿಸಂದ್ರ ನೀವಂತ ಮಕ್ಕೊಂಡ್ಬಿಡು, ನೀ ಕೆಲಸ ಆತ ನಿಂದು ಮುಚ್ಚಿ ಹೊರಗ್ ಕೊಂಡ್ರ ನೀ ಅವಂದಿಟ್ ಪರಿಹಾರ ಮಾಡಿ ಕಳಿಸ್ತೀನಿ, ಹೊರಗ್ ಕೊಂಡ್ರ ಅನ್ಕ.
ಹಾ ಇದೇನ್ ಹೇಳತ್ತಿ, ಕುಂಡ್ಯಾಗ ಹೊತ್ಕೋ ಇದ್ರಾಗ ಹೊತ್ಕೋ, ಹಿಂಗ ಕುಂಡ್ಯಾಗ ಹೊತ್ಕೊಂಡ್ರ ಸಮಸ್ಯೆ ಪರಿಹಾರ ಆಗ್ತಿತ್ತಂದ್ರ ಇಲ್ಯಾಕ್ ಬರ್ತಿನ?
ಏ ತಪ್ಪು ತಿಳ್ಕೊಂಡಲ್ಲ, ಕುಂಡ ಅಲ್ಲದು ಹುಂಡ್ಯಾಗ ಹುಂಡ್ಯಾಗ ಅಂತ ಹೇಳಿ ನನಗೆ ರೊಕ್ಕಿನ ಹುಂಡ್ಯಾಗ ಏನ್ರ ತಿಳ್ಕೊತಿರ ನೋಡಿ, ಕಿವಿ ಏನ್ ಗಾಡವ್ ನೀನು. ಹುಂಡ್ಯಾಗ ಅಲ್ಲದು ಹುಂಡಿ ಹುಂಡಿ ರೊಕ್ಕಿನ ಹುಂಡಿರ್ತಾವ ಮನ್ಯಾಗ, ಹುಂಡ್ಯಾಗ ಹೊತ್ತು ಅದಕ್ ಮನ್ಯಾಗ ಲಕ್ಷ್ಮಿ ನಿಂದಿರ್ತಾಳ ಅಂತ ಹೇಳ್ದ ನಿನಗ ನಾ. ಶಾಣೆ ಇದಿ ಹೋಗಿ ಹೊರಕೊಂಡ್ರು ಅವನಿಗೆ ಅವಂದಿಟ್ ನೋಡ್ತೀನಿ ಹೋಗಿನ್.
ಏ ಹುಂಡೆ ಅಂದ್ರ ಏನ್ರಿ ನೀವು? ನನಗ್ ಒಮ್ಮೆ ಕುಂಡ್ಯಾಗ ಅನ್ನ ಅನಸ್ತ್ರಿ, ಅದಕ್ ಕೇಳ್ದ್ನ. ಹಾ ಆಯ್ತ್ ತೊಳ್ರಿ. ಏ ತಮ್ಮ ಚಲೋ ಹೇಳ್ತಾರ ಮತ್ತ ಕೇಳ್ಕೊಂಡ್ ಬಾ. ನಾ ಹೋಗ್ಲಿ ಅಂತ ನಾ ಕುಂಡ್ರಲಿ ಇಬ್ರು ಕೂಡ ಹೋಗೋಣೈತಿ ಬಾ.
ನೀ ಎಲ್ಲಿ ಹೊರಗ್ ಕುಂಡ್ರ ದೋಸ್ತ ಬರ್ತಾ ಇಲ್ಲೇ ಕುಂಡ್ರ ಜರ.
ನಡೀತ್ರಿ ಸ್ವಾಮಿಗಳ, ನಿಮ್ಮದು ಏನಿದು ಮುಟ್ಟಿಸ್ತ್ರಿ, ಬರ್ತೀನ್ರಿ ಮುಂದಿನ ವಾರ. ಯಪ್ಪಾ.
ಸಮಾಧಾನ ಸಮಾಧಾನ ಎಲ್ಲ ಬಿದ್ದು.
ಏ ಏ.